ನಿಂತ್ಕೊಳ್ಳಪ್ಪ, ನೀನ್ ನಿಂತ್ಕೊಳ್ಳ, ನಾನೇನು ಮಾಡಪ್ಪ.
ಅದೇ ಸರ್, ನೀವು
ನೀವೇನು ನವರಸ ನಿಮ್ ಗಾಯ ನೋಡಿದ್ದ ನೀವು.
ಅಲ್ಲ, ಈ ಯಾರಾದ್ರೂ ಕಾಂಪಿಟ್
ಶಾರದಾ, ನೀವು ಬನ್ನಿ, ನೀವು ಬನ್ನಿ. ಯಾಕೆ ಒಂದ್ ಮಾಡಿ ನೀವು ಬರ್ಬೇಕು? ಇಲ್ಲ, ಇಲ್ಲ, ಇಲ್ಲ. ಶಾರದಮ್ಮ, ನೀವು ಬರ್ಲೇಬೇಕು. ಏನಪ್ಪ ಸಭಿಕರು ಒಬ್ಬರಿಗೆ ಶರಣರು ಬರ್ಬೇಕು, ಶಾರದಮ್ಮರು ಬರ್ಬೇಕು. Please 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 ಬನ್ನಿ.
ಮೇಡಮ್, ಇಷ್ಟೇ
ಪ್ಲೀಸ್
ಏನಾಗ್ತಿದೆ ನಮ್ success meet?
ಹೌದು, ಬರ್ಬೇಕು. ಪ್ಲೀಸ್ ಪ್ಲೀಸ್ ಬರ್ಬೇಕು, ದಯವಿಟ್ಟು ಬರ್ಬೇಕು. Please please please. ಯಾರು ಇನ್ನು ಎರಡೇ ಜೇಕ್ ಬಿಡಿ, ಬಂದ್ಬಿಡ್ತೀರಾ ಬೆಳಿಗ್ಗೆ? ಬನ್ನಿ. ಹಾ, ಬಂದೆ ಬಂದ್ರೆ ಬನ್ನಿ ಬನ್ನಿ. ಹೌದು, ಎಲ್ಲ ಪ್ರಶ್ನೆ ಎಲ್ಲರೂ ಅಂತಪ್ಪು ನೆಂಟ್ರೆ ಎಲ್ಲರೂ. ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ.
ಸೂಪರ್ ಸೂಪರ್ ಶಾರದಾ ಮೇಡಮ್, ಧನ್ಯವಾದಗಳು.
ಅವ್ರು ಯಾಕೆ ಮಾಡ್ತಾರೆ? ಎಷ್ಟು ಪ್ರಶ್ನೆ ಕೇಳ್ತಾರೆ, ಬಿಡ್ತಾರ? ಆಕ್ಟ್ ಚೆನ್ನಾಗ್ ಮಾಡ್ತಾರ ಅವ್ರು ನಿಜವಾಗ್ಲೂ.
ನೀರೇನಾದ್ರು ಬೇಕಾ?
ಏನಮ್ಮ?
ಒಂಚೂರು ನೀರ್ ಕುಡ್ದು ಮಾತು ಶುರು ಮಾಡಿ.
ಇಲ್ಲ, ಆಮೇಲೆ ಎಲ್ಲ ಬೇರೆ ಕೊಡ್ತೀವಲ್ಲ ಅದಕ್ಕೆ.
ಏನ್ ಸರ್, ಏನ್ ಊಟ ಮಾಡ್ತೀರಾ ಸರ್ ನೀವು?
ಊಟನಾ? ಮಾಮೂಲು ನಮ್ಮ ಮುದ್ದೆ, ದೋಸೆ, ಚಿತ್ರಾನ್ನ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಬರೀ ನಮ್ಮ ಕನ್ನಡದ ಊಟನೇ ಮಾಡೋದು.
ಸರಿ, ಈಗ ಸಿನಿಮಾದಲ್ಲಿ ನಾವು ಗಣೇಶ್ ಸರ್ದು Rangayana Raghu ಸರ್ ಅಂದ ತಕ್ಷಣ ಕಾಂಬಿನೇಷನ್ ತುಂಬಾ ಬೇರೆ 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 ತರ ನೋಡಿದೀವಿ.
ಹೌದು.
ಆದ್ರೆ ನಿರ್ದೇಶಕರಿಗೆ ಕ್ರೆಡಿಟ್ ಹೋಗ್ಬೇಕು, ಈ ತರದ್ದು ಒಂದು ಕಾಂಬಿನೇಷನ್ ಅವರಿಬ್ರದ್ದು ಮಾಡಿಸ್ಬೋದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್. ಈ ಹಿಂದಿನ ಎಲ್ಲಾ ಸಿನಿಮಾಗಳು ನಾವು ನೋಡಿದಾಗ ತುಂಬಾ ವಿಭಿನ್ನವಾದ ಪಾತ್ರ ನಿಮ್ದು, ವಿಭಿನ್ನವಾದ ಸ್ಲ್ಯಾಂಗ್ ಕನ್ನಡದು.
100%.
ಏನ್ ಹೇಳ್ತೀರಾ ಸರ್ ಸಿನಿಮಾ ಸಕ್ಸಸ್ ಬಗ್ಗೆ?
ಹೌದು. ನಾನು ಫಸ್ಟ್ ಒಂದು ಮಂತ್ರ ಹೇಳ್ಬಿಡ್ತೀನಿ ಇವಾಗ ಮನಸ್ಫೂರ್ತಿಯಾಗಿ. ಯೂಟ್ಯೂಬ್ನವ್ರಿಗೆ, ಅವ್ರಿಗೆ, ಇವ್ರಿಗೆ ಎಲ್ಲರೂ ಸೇರ್ಕೊಂಡು ಈ ಸಿನಿಮಾನ ಪ್ರಮೋಷನ್ ಮಾಡಿ, ಆಮೇಲೆ ನಮ್ಮ ಮಾಧ್ಯಮದವರು, ಆಮೇಲೆ ಇವರು ನಮ್ಮ ಟಿವಿ ಅವರೆಲ್ಲರೂ, ಎಲ್ಲಕ್ಕೆ ಹೆಚ್ಚಾಗಿ ಯೂಟ್ಯೂಬ್ನವರಪ್ಪ. ಅದೇನ್ ಪ್ರೀತಿ ಬಂತವ ಅಂದ್ರೆ ನಿಮಗೂ ಬೇಜಾರಾಗಿದ್ದು ಕನ್ನಡ ಸಿನಿಮಾ ಗೆಲ್ಲಿಸ್ಬೇಕು ಅಂತ. ನಿಜವಾಗ್ಲೂ ಯೂಟ್ಯೂಬ್ ಅವರೆಲ್ಲ ಒಳ್ಳೇದಾಗಲಿ ಒಳ್ಳೇದಾಗಲಿ, ಭಗವಾನ್ ಸಿನಿಮಾ ಭಗವಾನ್ ಸಿನಿಮಾ, ಇನ್ನು ಹಿಂಗೆ ಕನ್ನಡ ಸಿನಿಮಾ ಗೆಲ್ಸಿ ಗೆಲ್ಸಿ ಗೆಲ್ಸಿ.
ಅಲ್ಲ,
ಆಯ್ತನಪ್ಪ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಅದ ಆ ಸ್ಲ್ಯಾಂಗ್ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಇವಾಗ ಅಮ್ಮಯ್ಯ ನಿನ್ಗೆ ಏನಮ್ಮ, ನಿನ್ಗೆ ಏನ್ ಬೇಕಮ್ಮ ನಿನ್ ಕೈ?
ಅದು ಆ ಡೈಲಾಗ್ ಬೇಕು ಅದು.
ಹೂನಮ್ಮ, ನಾನು ಹೇಳ್ದ್ನಲ್ಲ, ಈ ಅಪ್ಪನು ಶ್ರೀನಿವಾಸರಾಜ್ನು ಬಂದ್ಬಿಟ್ಟು ಕತೆ ಹೇಳಕ್ ಬರ್ತಾ ಇದ್ನಲ್ಲ, ಅವಾಗ ನನಗೆ ಮಟನ್ನು, ಬೋಟೆ, ಚಾಕಣ ಇದೇ ವಾಸನೆ ಬರ್ತಾ ಇತ್ತು, ಇದೇ ನಿಂಗೆ ಅಂತ. ಅದ್ರ ಬರ್ತಾ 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 ಒಳ್ಳೆ ಹೂವಿನ ವಾಸನೆ ಬಂದ್ ಮಾಡ್ದ, ಘಮ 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 ಅಂತಿತ್ತು. ನನಗೆ ಇದು ಹೇಳಿದಾಗ ನಿಜ ನನಗೂ ಸ್ವಲ್ಪ ಭಯ ಆಯ್ತು. ಇದನ್ನ ಹೆಂಗಿದ್ ಹಿಂಗ್ ಮಾಡ್ಕೊಂಡಿದಾರಲ್ಲ ಹಿಂಗೆ. ಆಮೇಲೆ ಇಡೀ ದೃಶ್ಯಗಳಲ್ಲಿ ಸಾಕಷ್ಟು ಸಾಕಷ್ಟು ಇವ್ರು ಒಂದು ಸರ್ ಇದು ಹೀಗಿದೆ, ನೀವಿಬ್ರು ಸೇರ್ಕೊಳ್ಳಿ, ಏನ್ ಮಾಡ್ತೀರಾ ನೋಡಿ,
ಅವ್ರು ಹಂಗೆ ಮಾತಾಡೋದು.
ನೋಡಿ ಸರ್, ಅಷ್ಟೇ ಸರ್, ಟೇಕ್ ಹೋಗ್ಬಿಡೋಣ ಸರ್ ಅಂದ್ರು. ಅಯ್ಯೋ ಇರಿ ಸರ್, ಇರಿ, ಇರಿ ಅಂತೂ ನಾವು ಕೊನೆಗೆ ಕುತ್ಕೊಂಡು ಗಣಪ ಅದ್ರ ಜೊತೆ ಪಾಪ ಅವರು ನಮ್ಮ ಮಾಳವಿಕ ಅಂದ ಅಂದ ಬರಂದುಂಟು ಅಂದ ಬಣ್ಣಲ್ಲ ಅದು ನಲ್ಲ ಬಣ್ಣು ಅಂದ ಅವಡೆ ಬಣ್ಣು ಎಂದ ಕನ್ನಡ ಕಲತು ನಮಗೆ ಇರ್ತಲ್ಲ ನಲ್ಲ ಬಣ್ಣು, ಇವೆಲ್ಲ ಸೇರ್ಕೊಂಡು ಮಾಡಿದ್ದ ಇಂಪ್ರೊವೈಸೇಷನ್ಸ್ಗಳು. ಹಂಗಾಗಿ ಈ ಕ್ರೆಡಿಟ್ ನನಗಿಂತ ಹೆಚ್ಚಾಗಿ ಗಣಪಂಗೆ ಸೇರ್ಬೇಕು. ಯಾಕೆ ಹೇಳಿ, ಅರ್ಜುನನ್ ಕತೆ, ಆ ನೀರ್ಗೆ ಎದುರೋ ಕತೆ, ಆಮೇಲಿಂದ ಅದೆಲ್ಲೋ ಈ ಇದ್ರಲ್ಲಿ ಇದ್ರ ಇದ್ರದ್ದು ಮೇಕೆ ಸೀನ್ ಮಾಡ್ತಾ ಇದ್ದೀವಿ. ಆ ಮೇಕೆ ಸೀನ್ ಮಾಡ್ಬೇಕಾದ್ರೆ ಫೋನ್ ಮಾಡ್ಬಿಟ್ಟು ಹೇಳ್ತಾನೆ, ಅಣ್ಣ ಅಣ್ಣ ಆ ಮೇಕೆದೆಲ್ಲ ಮರಿಬೇಡ ಹೇಳು.
ಅದು ಅದ್ಭುತ ಅದು ಆಕ್ಚುಲಿ ಮೇಕೆ ಆ ಸ್ಲ್ಯಾಂಗ್, ನಿಮ್ ಕಾಸ್ಟ್ಯೂಮ್
ಹೌದು, ಹಂಗಾಗಿ ನಿಜವಲ್ಲ ಕಾಸ್ಟ್ಯೂಮ್ ಗಿಸ್ಟ್ಯೂಮ್ ಎಲ್ಲ ಇವರು ಅದೇ ನನ್ಗೆ 2 ಪೀಸ್ ಎಲ್ಲ ಇರ್ಬೇಕು ಅಂತ ನೋಡಿದ್ರು. ಬೇಡ ಸರ್, 2 ಪೀಸ್ ಬೇಡ, ಅವರೆಲ್ಲ ಸಿಲೆಕ್ಟ್ ಜೈಮಾನ್ ಎಲ್ಲ ಹೋಗಿದ್ದಾರೆ, ನನ್ಗೆ ಇನ್ನೊಂದ್ ಸ್ವಲ್ಪ ಇನ್ನೊಂದು ಕ್ರಾಸ್ ಕೊಡಿ ಅಂತ ಹೇಳಿ ಕ್ರಾಸ್ ಹಾಕೊಂಡೆ ನಾನು. ನಮ್ ಶ್ರೀನಿವಾಸ ರಾಜ್ ಅವರ ಡಿಸೈನ್ ನಿಜವಾಗ್ಲೂ ಒಂಥರ ನಿಮ್ಗೆ ಅವಾಗ ಮಂತ್ರ ಹೇಳಿದ್ನಲ್ಲ, ಆ ರೀತಿಯಾಗಿ ಈ ಪಿಕ್ಚರ್ನ ನೀವ್ಗೆ ಇದು ನಮ್ ಗೆಲುವು ಹೌದು, ಅದಕ್ಕಿಂತ ಹೆಚ್ಚಾಗಿ ಕನ್ನಡದ ಜನತೆ ಗೆಲುವು, ನಿಮ್ಮೆಲ್ಲರ ಗೆಲುವು. ನಿಮ್ಗೆಲ್ಲರಿಗೂ ಪ್ರಶ್ನೆ ಆಗಿತ್ತು, ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂತ. ಆ ಕೂಗು ಎಲ್ಲೋ ಪ್ರೇಕ್ಷಕರಿಗೆ ನಿಜವಾಗ್ಲೂ ಮುಟ್ಟಿದೆ.
ಅವರು ಅದಕ್ಕೋಸ್ಕರ ಬಂದಿದ್ದು. ನಮ್ದು ಅದ್ ಏನಕ್ಕೆ ಆಗ್ತಾಳೆ ಅನ್ಕೋತಾ ಇದ್ವಿ. 2006 ಮುಂಗಾರು ಮಳೆ ಫಸ್ಟ್ ಬಂತು, ಡಿಸೆಂಬರ್ 29. ಗಣಪ ಬಂದ್ಬಿಟ್ಟು ಮಳೆ ಸುರಿಸ್ಬಿಟ್ಟ. ಆಮೇಲೆ ವಿಜಯ್ಗೆ ಹೇಳ್ದ, ವಿಜಯ್ ನೀನು ಫೆಬ್ರವರಿ 23 ಬಾರೋ, ನಾನು ಮಳೆ ಬರ್ಸಿದ್ದೀನಿ, ನೀನ್ ಗುಡುಗು ಸುಳ್ಳೆಲ್ಲ ಬರ್ಸ್ಬಿಡು ಅಂತ. ಅವಾಗೂ ನಮ್ಗೆ ಹಿಂಗೆ ಆಗಿತ್ತು. ಅವಾಗ ರಿಮೇಕ್ ಸಿನಿಮಾಗಳು ಮಾಡಿ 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 ಏನ್ ಎಲ್ಲರ ಮನೆಯಲ್ಲೂ ಇಷ್ಟಿಷ್ಟು ಸಿಡಿಗಳು, ರಿಮೇಕ್ ಸಿಡಿಗಳು. ಅದಾದ್ಮೇಲಿಂದ ಒಳ್ಳೇದಾಯ್ತು, ಕೆಟ್ಟದ್ದು ಆಯ್ತು. ಹೊಸಬರು ಎಂತೆಂತರು ಅಭಯ ಬೋರ ಜಿಮ್ಮಕ್ ಬೋರ ಅಟ್ಲು ಸೇರ ಇಟ್ಲು ಸೇರ ಅಂತ ಹೇಳಿ ಮಾಡಿ ಪಾಪ ಈ ಪ್ರೊಡ್ಯೂಸರ್ಸ್ ಗಳನ್ನ ಎಂತೆಂತ ಸುಮ್ ಸುಮ್ನೆ ಹೋಗೋದು. ಏನ್ ಸರ್ ಮುಂಗಾರು ಮಳೆಮೋ 100 ಕೊಟ್ಲು ದುನಿಯಾ, ಅದು ನೀವು 50 ಕೊಟ್ಲು ಅವನೇ ಎಂತಾಯ್ತು ಸಿನಿಮಾಕ್ಕೆ ಹೋಗ 60 40 100 100 ಸೈಟ್ ಅಮ್ಮೇಸ್ತೆ 3 ಕೋಟಿ ಸರ್ ಸಿನಿಮಾ ಸೈಟ್ಸು. ಅವ್ನು ನೀವೇ ಆ ಮನೇಲಿರೋ ಹುಡುಗರ್ನೆಲ್ಲ ಜಿಮ್ ಕಳಿಸ್ಬಿಟ್ರು. ಏ ಸುಡ್ರ వాడు గణేశుడు 100 కోట్లు చేసిండట, నీకేం పోరా వాడు చూడా దునియా విజయ్ 60 కోట్లంట పోరా ಅಂತ ಕಳ್ಸಿ ಕಳ್ಸಿ ಅವನು ಆ ಡೈರೆಕ್ಟರ್ಗಳಿಗೆ ಹೀರೋಗಳಿಗೆ ಏನೇನೋ ಗೊತ್ತಿರ್ಲಿಲ್ಲ. ಹಂಗ್ ಮಾಡಿ ತಿರ್ಗಾ ಜನ ಬರ್ದಂಗ್ ಮಾಡಕ್ ಬಿಟ್ರು. ಇದು ಮತ್ತೆ 2026, ಅದು 2006, ಅದು 8, ಇದು 2026, 24.
24.
ಕರೆಕ್ಟ್ ಮಾಡ್ದಮ್ಮ ನೀನು, ಒಳ್ಳೆ ಅಮ್ಮ ಬಲೆ ಬಲೆ ಇದೆಯಾ ಕಣ ನೀನು. 8 ಇದು ಫಸ್ಟ್ ವಿಜಯ್ ಹೇಳ್ಬಿಟ್ಟ, ಗಣಪ ನಾನು ಹೋಗ್ಬಿಟ್ಟು ಗದೆ ಆಡಿಸ್ಬಿಟ್ಟು ಬಂದ್ಬಿಡ್ತೀನಿ, ಆಮೇಲೆ ನೀನು ಹೋಗಿ ಚಕ್ರ ಆಡಿಸ್ಬಿಡು, ಸುದರ್ಶನ್ ಚಕ್ರ ತಿರುಗಿಸ್ಬಿಡು ಕರ್ನಾಟಕದ ಮೂಲ ಮೂಲಿಗೆ ಅಂತ ಹೇಳಿ ಎಲ್ಲ ಡಣ್ಣ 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 ತಿರುಗಿಸ್ಬಿಟ್ರು. ಕೃಷ್ಣ ಪ್ರಣಯ ಸಖೀದ ತಂದಾನ ತಂದ ತಂದ ಅಂದ್ರೆ ಗರ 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 ಎಲ್ಲ ಕಡೆ ತಿರುಗಿಬಿಡ್ತು. ಎಲ್ಲ ಬರ್ತಿದ್ದಾರೆ, ನೋಡ್ತಿದ್ದಾರೆ. ನಮ್ಮ ಶ್ರೀನಿವಾಸ ರಾಜ್ ಅವ್ರಿಗೆ ನಮ್ಮ ಎಷ್ಟ್ ನಮ್ಗೆ ಅದಕ್ಕಿಂತ ನಮ್ಗೆ ಈ ಕರ್ನಾಟಕದ ಮೂಲ ಮೂಲೆಯಿಂದ ಕಲಾವಿದರು ಬರ್ಲಿ, ಎಲ್ಲ ಬರ್ಲಿ ಅಂತಿದ್ವಿ. ಈಗ ನಮ್ಮ ದಾವಣಗೆರೆಯಿಂದ ನಮ್ಮ ಪ್ರೊಡ್ಯೂಸರ್ ಪ್ರಶಾಂತ್ ಅವ್ರು ಬಂದಿರೋದು ನಮ್ಗೆ ಬಹಳ ಖುಷಿ. ಅವ್ರಿಗೆ ಅದೇನ್ ಕಾನ್ಫಿಡೆನ್ಸ್, ಇದನ್ನ ಇಷ್ಟೇ ರಿಚ್ ಆಗಿ ಮಾಡ್ಬೇಕು ಅಂತ ನಮ್ ಡೈರೆಕ್ಟ್ರು ಅವರು ಇಬ್ರು ನಾವೇನ್ ಕಮ್ಮಿ ಇದೀವಿ ಸರ್, ಮಾಡೋಣ ಜನ ಕರ್ಸೋಣ ಅಂತ ಅವ್ರು ಅವತ್ತೇ ಹೇಳಿದ್ರು. ನನಗೆ ಮಾರ್ಕೆಟಿಂಗ್ ಬಿಡಲ್ಲ ಸರ್, ನಮ್ದು ಇವತ್ತು ಶೂಟಿಂಗ್ ಮುಗಿದ ತಕ್ಷಣ ನಂದು ಸಿನಿಮಾ ಮುಗಿಯಲ್ಲ, ನನ್ನ ಆಮೇಲೆ ನನ್ ಸ್ಟಾರ್ಟ್ ಆಗುತ್ತೆ, ನನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ನಿಜವಾಗ್ಲೂ ಪ್ರಶಾಂತ್ ಸರ್, ನೀವು ಉಗಾಂಡಾಗೆಲ್ಲ ಹೋಗಿ ಕಷ್ಟಪಟ್ಟು ದುಡ್ಕೊಂಡು ಏನೇನೋ ಮಾಡಿ, ಆ ಧೂಳು ಆ ಗಾಳಿ ಆ ಜನ ಏನ್ ತಿಂದ್ರೋ ಏನ್ ಬಿಟ್ರೋ ಪಾಪ. ನಾವು ಕೀನ್ಯಾಗ ಹೋಗಿದ್ವಿ, ಭಾರಿ ಕಷ್ಟ ಅಲ್ಲೆಲ್ಲ. ಯಾವುದು ಕೀನ್ಯಾದ ಬರೀ ಪ್ರಾಣಿನೇ. ಮೊದಲು ಸಿಂಹ ಹುಲಿ ಅಂತ ಅಂದ್ವಿ, ಆಮೇಲೆ ತಾಕತ್ ಬಂದ್ರೆ ಯಾವಾಗ ತಾಯಿ ಅಂತಂದಿದ್ವಿ. ಎಷ್ಟ್ 25 ದಿವಸ ಇಲ್ಲಿ ನೋಡ್ರಿ ಬರೀ ಅವೇನಾ ಅವೇ ಅವಕ್ಕೆ ನಮ್ಮನ್ನ ನೋಡಿ ಅದಾಗಿದೆ. ಒಂದ್ ಆಸೆ ಇದೆ, ಅದ್ ಯಾವ್ದೋ ಒಂದ್ ಸಿಂಹ ಅಪ್ಪ ಕೆಟ್ಟದಾಗಿ ಹಿಂಗೆಲ್ಲ ಮುಖ ಮಾಡ್ಕೊಂಡು ಹಿಂಗೇ ಇತ್ತು. ನಾವು ಜೀಪ್ ತಗೊಂಡ್ ಹಂಗೇ ಹೋಗ್ತಿದ್ವು. ಅದು ಹಿಂಗ್ ಒಂದ್ಸರಿ ನಮ್ಮ ನೋಡ್ತಿಂಗೆ ತಿರ್ಗಾ ಹಂಗೆ ಫಾಲೋ ಮಾಡ್ತಿದ್ವು. ಅದೆಂತ ಕೆಮಿಕಲ್ ಬಿಟ್ಬಿಡ್ತಪ್ಪ ವಾಸನೆ.
ಥೂ ರಾಮ, ಬಿದ್ದು ಒದ್ದಾಡ್ಬಿಟ್ವಿ ಅದನ್ನ. ಆಮೇಲೆ ಈಗ ನೋಡಿ ನಗುತ್ ನಮ್ಮ ನೋಡ್ರು, ಅಯ್ಯೋ ಸಿಂಹವೇ ಅಂತ ಅನ್ಕೊಂಡು ನಿಜವಾಗ್ಲೂ. ಬರೀ ಪ್ರಾಣಿನೇ ಪ್ರಾಣಿ. ನೋಡಿ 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 ನಮ್ಗೆ ಹೆಂಗಾಗ್ಬಿಡ್ತು ಅಂತಂದ್ರೆ ಬೇಜಾರಂದ್ರೆ ಅಯ್ಯ ಹೋಗಪ್ಪ ಅಂತ ನಂಗಾಯ್ತು. ಅದೇ ತರ ನಾನು ಉಗಾಂಡ ನೆನಪಿಸ್ಕೊಂಡೆ ಸಾರು. ಅಲ್ಲಷ್ಟು ಕಷ್ಟ ಬಿತ್ತು ಬಂದು ಮಾಡಿ ಇಂಥ ಒಂದು krishnam pranaya sakhi ಮಾಡಿದ್ರಲ್ಲ ನಮ್ಮ ಶ್ರೀನಿವಾಸ ರಾಜ್ ಅವ್ರಿಗೆ ಮತ್ತೆ ಪ್ರಶಾಂತ್ ಸರ್ಗೆ. ಬಂಗಾರದ ಗಿಣಿ ಮತ್ತೆ ಓಪನ್ ಆಗ್ಬಿಡ್ತು, KGF full open ಆಯ್ತು. ಅದೆಲ್ಲ ನಿಮ್ಮೆಲ್ಲರ ಒಂದು ಶ್ರಮ ಅಲ್ಲ, ಪ್ರೀತಿ ಅಭಿಮಾನ, ನಮ್ಮೆಲ್ಲರ ಶ್ರಮ. ಹಿಂಗಾಗಿ ಶರಣ್ಯ ಅಂತೂ ಈ ಸಿನಿಮಾ ಗೆದ್ದಿರೋದು ನನ್ನಿಂದಾನೆ. ಅಂತ ಒಳ್ಳೊಳಗೆ ಖುಷಿ. ಸರ್ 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 ಡ್ಯಾನ್ಸ್ ಚೆನ್ನಾಗಿತ್ತು ಅಂತ. ಏ ಸೂಪರ್ ಬಿಡಮ್ಮ ನೀನು, ಏನಮ್ಮ ಗಣೇಶ್ ಪಾಪ ಸುಮ್ಮನೆ ಕುಣಿಸ್ಬಿಟ್ಟಿದ್ದೆ, ಗಣೇಶ್ ಕುಣಿಸ್ಬಿಟ್ಟೆ. ಇಷ್ಟೇ.
ಅಲ್ಲ, ಇದು ಸಿನಿಮಾ success meet, ಬಟ್ ಈ ಕಾರ್ಯಕ್ರಮ ಸಕ್ಸಸ್ ಆಗೋಯ್ತು ಈಗ.
ಹೌದಾ? ಅದೊಂಥರ ಕಾಂಟ್ರಿಬ್ಯೂಷನ್ ಅಲ್ವಾ? ಎಲ್ಲರೂ ಸಾಧು ಫೋನ್ ಮಾಡಿ ಹೇಳ್ತಾರೆ, ಗೆಲ್ಸ್ಬಿಟ್ಟೆ ಅಂತಂದ್ರು. ಅಯ್ಯೋ, ನಿಮ್ ಮನ್ಕಾಗ ಒಂದ್ ಪ್ರಮೋಷನ್ ಬರ್ಲಿಲ್ಲ. ಫೋನ್ ಮಾಡಿದ ತಕ್ಷಣ ಕನ್ನಡ ಎಕ್ಕಡ ತೆತ್ಬಿಟ್ಟಲ್ಲ ಅಂತಾರೆ. ಪ್ರಮೋಷನ್ ಬರ್ಬೇಕಲ್ಲ ಅಂತಂದ್ರೆ ಸಿದ್ದರಾಮಯ್ಯ ಬಿಟ್ಟಿಲ್ವಲ್ಲ ಅಂತಾರೆ. ಅಲ್ಲೇ ಇರ್ಲಿ ಪಾಪ, ಗೊತ್ತಿಲ್ಲ ನೆಕ್ಸ್ಟ್ MLA MP ಏನಾಗ್ಲಿ, ನಮ್ಮ ಸಿನಿಮಾಗಳಿಗೆ ಗೆಲ್ತಾನೆ ಇರ್ಲಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣೋ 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 ಶರಣೋ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಗಣೇಶ ಗಣಪ ಗಣಪ ಈ ತರದೊಂದು ನಿಜವಾಗ್ಲೂ ಒಂದ್ ರೀತಿ ಬೇರೆ ಯುಗ ಪರ್ವ, ಗಣಪನ ಪರ್ವ ಶುರುವಾಯ್ತಲ್ಲ ನಮಗೆ, ಚಿತ್ರರಂಗಕ್ಕೆ, ಅಭಿಮಾನಿಗಳಿಗೆ ಎಲ್ಲರಿಗೂ, ಪ್ರೇಕ್ಷಕ ಪ್ರಭುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣು ಶರಣೋ ಶರಣು. ಶಾರದಮ್ಮಂಗೆ ವಿಶೇಷವಾದ thank you. Thank you, thank you.
ಧನ್ಯವಾದಗಳು ಸರ್, ತುಂಬಾ ಒಳ್ಳೇದಾಗ್ಲಿ.